ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿರಿಗೆ ವಿರಾಜ್ ಕೋಪತಾಪ ಕಂಡರ್ಥವಾಗಿತ್ತು ಅವನಿಗೆ ಈಗಲೂ ಅವಳ ಮೇಲಿರೋ ಪ್ರೀತಿ ಕಮ್ಮಿಯಾಗಿಲ್ಲ ಎಂದು. ರಾಮದೇವ್ ಗಂಟಲು ಒಣಗಿ ಸತ್ತ ಹೆಣದ ಹಾಗೆ ಓಲಾಡುತ್ತಾ ಹೆದರುತ್ತಾ, ಯಾರು ನೀನು, ಯಾರು ನೀನು, ಅವಳನ್ನು ಮುಟ್ಟಿದ್ರೆ ನಿಂಗೇನು ಬಾಧೆ ಎಂದು ಭಯದಲ್ಲೇ ಹೇಳುವ ರಾಮದೇವ್ ಮುಸುಡಿಗೆ ಮತ್ತೊಂದು ಬೀಸಿದವನು, ಮುಟ್ಟೋದಲ್ಲ, ಇನ್ನು ಮುಂದೆ ನಿನ್ನೆರಡು ಅವಳಿಗೆ ಸೋಕ್ಬಾರ್ದು, ಸೋಕುದ್ರೆ ಎಂದವನು ಆ ಕೈನ ತಿರುಚಲು ನೋವಿಗೆ ನೆರಳುವ ಆ ರಾಮದೇವ್, ಆಯಿತು ಆಯಿತು, ಅವಳ ತಂಟೆಗೆ ಹೋಗಲ್ಲ, ಪ್ಲೀಸ್ ಬಿಟ್ಬಿಡು, ಪ್ಲೀಸ್, ನಾನು ಅವಳಿಗೆ ಏನು ಮಾಡಲ್ಲ, ಬಿಟ್ಬಿಡು ಪ್ಲೀಸ್ ಎಂದು ಬೇಡಿದ. ಇಲ್ಲೇ ಕೆಲಸ ಮಾಡುವಂಥ ಒತ್ತಾಯ ಮಾಡಿ ಹಿಂದೆ ಬಿದ್ದು ಟಾರ್ಚರ್ ಮಾಡಿದ್ರೆ ಎಂದು ಮತ್ತಷ್ಟು ತಿರುಚಿದಾಗ, ಇಲ್ಲ ಇಲ್ಲ, ಅವಳಿಗೆ ಇಲ್ಲಿ ಕೆಲಸ ಮಾಡುವಂತ ನಾನು ಯಾವತ್ತೂ ಟಾರ್ಚರ್ ಮಾಡಲ್ಲ, ನನ್ನ ಬಿಟ್ಬಿಡು ಎಂದು ಬೇಲಾಡ್ತಾನೆ. ಅವಳ ಬದುಕಲ್ಲೇ ನಿನ್ನ ಚಾಪ್ಟರ್ ಇಲ್ಲಿಗೆ ಕ್ಲೋಸ್. ಮತ್ತೆ ರೀಓಪನ್ ಮಾಡುವ ಪ್ರಯತ್ನ ಮಾಡಿದ್ರೆ ನಿನ್ನ ಆಫೀಸ್ ನಿನ್ನದೇ ಸಮಾಧಿ ಇರುವ ಸ್ಮಶಾನ ಆಗುತ್ತೆ ಮಗನೇ ಎಂದು ಕೈಬಿಟ್ಟಾಗ ಹೆದರುತ್ತಾ ಅಲ್ಲಿಂದ ಓಡುತ್ತಾನೆ ರಾಮದೇವ್. ಅವನಿಗೆ ಅಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ಸಿತ್ತಲ್ವಾ, ಅದಕ್ಕೆ ಅವನು ಓಡಿದ್ದು ನೋಡುವ ಸಿರಿ ಈಗ ವಿರಾಜ್ ಕಡೆಗೆ ನೋಡ್ತಾ, ವಿರಾಜ್ ಸರ್ ಎಂದು ಮೆತ್ತಗೆ ಕರೆಯಲು ಯಾಕೋ ಮತ್ತಷ್ಟು ಸಿಟ್ಟುಗೊಳ್ಳುವ ವಿರಾಜ್ ಅದೇ ಟೇಬಲ್ ಮೇಲೆ ಮುಷ್ಟಿ ಮಾಡಿ ಗುದ್ದುತ್ತಾನೆ. ಆ ಏಟಿಗೆ ಟೇಬಲ್ ಕೂಡ ಸೀಳಿದ್ದಲ್ಲದೆ ಅವನ ಕೈ ಕೂಡ ಗಾಯವಾಗುತ್ತದೆ. ಅದನ್ನು ನೋಡುವ ಸಿರಿ, ವಿರಾಜ್ ಸರ್ ಎಂದು ಜೋರಾಗಿ ಕಿರುಚುತ್ತಾ ಓಡೋಡಿ ಬಂದು, ಯಾಕೆ ವಿರಾಜ್ ಸರ್, ಯಾಕೆ ಹೀಗೆ ಮಾಡ್ಕೊಂಡ್ರಿ ಎಂದು ಕೇಳ್ತಾ ಸಂಕಟ ಪಡ್ತಾ ಕಣ್ಣೀರು ಹಾಕ್ತಾ ತನ್ನ ಸೆರಗಿನ ತುದಿಯನ್ನು ತುಂಡು ಮಾಡಿ ಅವನ ಕೈಗೆ ಕಟ್ತಾಳೆ. ಅವನೇನು ಮಾತಾಡ್ತಿಲ್ಲ. ಎಷ್ಟು ಬ್ಲೀಡ್ ಆಗ್ತಿದೆ, ನಡೀರಿ ಡಾಕ್ಟರ್ ಹತ್ರ ಹೋಗೋಣ, ಬ್ಯಾಂಡೇಜ್ ಮಾಡಿಸ್ಬೇಕು, ಬನ್ನಿ ವಿರಾಜ್ ಸರ್ ಎಂದು ತೋಳು ಬಳಸಿದಾಗ, ಬಿಡ ನನ್ನ ಎಂದ ಹಲ್ಲು ಕಡಿಯುತ್ತಾ. ವಿರಾಜ್ ಸರ್ ಹಠ ಮಾಡಬೇಡಿ ಎಂದವಳಿಗೆ ಅವನ ತುಟಿ ತುದಿಯಲ್ಲೂ ರಕ್ತ ಬರುವುದು ಕಾಣುತ್ತದೆ. ಆಗ್ಲೇ ಲ್ಯಾಪ್ಟಾಪ್ ಬಳಸಿ ರಾಮದೇವ್ ಎಸೆದಾಗ ವಿರಾಜ್ ತುಟಿಗೆ ಗಾಯ ಆಗಿತ್ತು. ಅದೀಗ ನೋಡ್ತವಳು ನಿಮ್ಮ ತುಟಿ ಎಂದು ಸೆರಗಲ್ಲೇ ತುಟಿ ಒರೆಸುವಾಗ ಅವಳ ಕೈ ಹಿಡಿದು ನಿಲ್ಲಿಸುವ ವಿರಾಜ್, ಈ ಬಿಟ್ಟಿ ಕೇರಿಂಗ್ ಕಾಳಜಿ ನಿಲ್ಲಿಸ್ತೀಯಾ ಎಂದು ಕೇಳ್ತಾನೆ. ಅವನಿಗೆ ಅವಳ ಮೇಲೆ ಸಿಟ್ಟಿದೆ. ರಾಮದೇವ್ ಇಷ್ಟೆಲ್ಲ ಕಾಟ ಕೊಟ್ಟರು ಅವಳು ಅವನ ಬಗ್ಗೆ ವಿರಾಜ್ ಬಳಿ ಏನನ್ನೂ ಹೇಳ್ದೆ ಬಂದಿದ್ಲಲ್ಲ, ಅದೇ ಕೋಪಕ್ಕೆ ಕಾರಣ ಆಗಿತ್ತು. ಬಿಟ್ಟಿ ಕಾಳಜಿ ಅಲ್ಲ ವಿರಾಜ್, ನೀವು ಕೋಪ ಮಾಡ್ಕೋಬೇಡಿ ಬನ್ನಿ ಎಂದು ತೋಳು ಬಳಸಲು, ಬಿಡ ನನ್ನ ಬಿಡ, ನೆಕ್ಸ್ಕೊಂಡು ನನ್ನ ಬಿಡು ಎಂದು ತೋಳು ಬಿಡಿಸ್ಕೊಂಡವನು, ನನ್ನ ಮೇಲೆ ಯಾವ ಭಾವನೆ ಇಲ್ಲ ಅಂತ ಬಿಟ್ಟು ಬಂದವಳಿಗೆ ಈ ರಕ್ತ ನೋಡಿ ಭಾವನೆ ಜೋಗ್ ಫಾಲ್ಸ್ ರೀತಿ ಉಕ್ಕಿ ಉಕ್ಕಿ ಬರ್ತಿದೆ ಅಲ್ವಾ, ಈ ನಿನ್ನ ಶೋಕಿ ನನ್ನ ಮುಂದೆ ತೋರಿಸ್ಬೇಡ ಎಂದು ಆತ ಮಾತು ಪೂರ್ತಿ ಮಾಡುವಾಗ, ನಾನು ನಿಮ್ಮ ಮೇಲೆ ಕಾಳಜಿ ಮಾಡಿದರೆ ಶೋಕಿನ, ಮತ್ತೆ ನೀವ್ಯಾಕೆ ಬಂದ್ರಿ ಇಲ್ಲಿಗೆ, ಈ ಎಕ್ಸ್ ಹೆಂಡ್ತಿನ ಹುಡುಕಿ ಯಾಕೆ ಬಂದ್ರಿ, ಅದು ಕಾಳಜಿ ಅಲ್ವಾ ಯಾವ ಭಾವನೆ ಇಲ್ಲದೆ ಬಂದ್ರಾ ಎಂದು ಕೇಳುತ್ತಾಳೆ ಸಿರಿ. ಅದಕ್ಕೆ ಉತ್ತರಿಸದೆ, ಟೈಮ್ ವೇಸ್ಟ್ ಮಾಡೋಕ್ಕೆ ನಾನು ಬಿಡುವಿನ ಮನುಷ್ಯ ಅಲ್ಲ, ಜವಾಬ್ದಾರಿ ಇರೋ ಬಿಸ್ನೆಸ್ ಮ್ಯಾನ್ ಎಂದು ಅಲ್ಲಿಂದ ಹೊರ ನಡೆದನು. ಮತ್ತೆ ಬಿಡುವು ಮಾಡಿಕೊಂಡು ಯಾಕೆ ಬಂದ್ರಿ ಇಲ್ಲಿಗೆ ಎಂದು ಕೇಳ್ತಾ ಹಿಂಬಾಲಿಸಿದ್ಲು. ಉತ್ತರಿಸದೆ ಕಾರತ್ತಿ ಕುಳಿತ. ನನ್ನ ಪ್ರಶ್ನೆಗೆ ಉತ್ತರ ಕೊಡಲ್ವಾ ವಿರಾಜ್ ಸರ್ ಎಂದು ಕೇಳಿದಾಗ, ಕಾರತು ಗೆಟ್ ಇನ್ ಎಂದ. ಉತ್ತರ ಕೊಡಿ ಎಂದಳು. I said get in ಎಂದ. ಮೊದಲು ಉತ್ತರ ಕೊಡಿ ಎಂದು ಹಠ ಮಾಡಿದಾಗ, ನಿನ್ನ ಮಾನ ಹೋಗಿದ್ರೆ ನೀನು ನಾಳೆ ಶವ ಆಗಿರ್ತಿದ್ದೆ. ನೀನು ಶವ ಆಗಿದ್ರೆ ನನ್ನ ಎರಡನೇ ಮದುವೆ ಯಾರು ನೋಡೋದು? ನೋಡೋಕ್ಕೆ ನೀನೇ ಇಲ್ಲ ಅಂದರೆ ಏನು ಮಜಾ? ನಾನು ಎರಡನೇ ಮದುವೆ ಆಗೋದು ನೋಡಿ ಉರ್ಕೊಂಡು ಸಾಯ್ಬೇಕು ನೀನು ಅಂತ ಬದುಕ್ಸೋಕೆ ಬಂದೆ ಎಂದ. ಅವನ ಮಾತಿನ ಒಳ ಅರ್ಥ ಅವಳ ಮೇಲಿರೋ ಪ್ರೀತಿಯೇ. ಆದರೂ ಅವನದೇ ಶೈಲಿಯಲ್ಲಿ ಉತ್ತರಿಸಿದ್ದ. ಅವಳೇನೂ ಹೆಚ್ಚು ಮಾತಾಡಲಿಲ್ಲ. ಸೀದಾ ಕಾರ್ ಹತ್ತಿ ಕೂತ್ಲು. ಸೀಟ್ ಬೆಲ್ಟ್ ಹಾಕ್ತಾ Romance ಮಾಡೋ ಮೂಡಿಲ್ಲ ನನಗೀಗ ಎಂದ. ಸಿಡುಕುತ್ತಾ ಸೀಟ್ ಬೆಲ್ಟ್ ಹಾಕ್ಕೊಂಡ್ಲು. ಹಾಗೆಯೇ ಆಫೀಸಿಗೆ ಕರ್ಕೊಂಡು ಹೋಗ್ತಾನೇನೋ ಎಂದ್ಕೊಂಡ್ಲು. ಆದರೆ ವಟಾರದ ಮುಂದೆ ಕಾರ್ ನಿಲ್ಲಿಸ್ದ. ಅಚ್ಚರಿಯಿಂದ ನೋಡ್ತಿದ್ಲು. ಹೋಗಿ ಇವತ್ತು ನಾಳೆ ರೆಸ್ಟ್ ಮಾಡಿ ನಾಡಿದ್ದು ಆಫೀಸಿಗೆ ಬಾ ಎಂದ. ನಾಡಿದ್ದ ಎಂದು ಕೇಳಿದ್ಲು. ಯಾಕೆ ಕಿವಿಗೆ ಕರೆಂಟ್ ಶಾಕ್ ಹೊಡೆದಿದ್ಯಾ? ನಾಡಿದ್ದೆ. ನಿನ್ನ ತಲೆಗೆ ಏಟಾಗಿದೆ, 3 ದಿವಸ ತಲೆಗೆ ಸ್ನಾನ ಮಾಡಬೇಡ. ಜಾಸ್ತಿ ಏಟಾಗಿಲ್ಲ, ಸಣ್ಣ ಗಾಯ ಆಗಿದೆ ಅಷ್ಟೆ. ಆದರೂ prevention is better than cure ಎಂದ. ಏನೊಂದು ಉತ್ತರಿಸದೆ ಕಾರಿಳಿದವಳು, ತಮ್ಮ ಟೈಮ್ನ ನನ್ನ ಕಾಪಾಡೋದಕ್ಕೆ ಬಳಸಿದ್ದೀರ, ತುಂಬ thanks, ನಾಡಿದ್ದು ಸಿಗ್ತೀನಿ ಎಂದಳು. ಅವಳ ಕಡೆ ನೋಡದೆಯೇ, ಸಿಕ್ಕಿಲ್ಲ ಅಂದರೆ ನೋ ವರೀಸ್, ಸದ್ಯಕ್ಕೆ ಕೆಲಸ ಇಲ್ಲ, ಕೈಯಲ್ಲಿ ಸಂಬಳ ಇಲ್ಲ ಅಂದರೆ ಮುಂದೇನಾಗುತ್ತೆ ಅಂತ ನಿನಗೆ ಗೊತ್ತಿರುತ್ತೆ. ಸೊ ನೀನು ಬರ್ತೀಯಾ ಬರಬೇಕು ಎಂದು ಹೊರಟ. ಅವನ ಮನಸ್ಸು ಸಿಕ್ಕಾಪಟ್ಟೆ ಒದಾಡ್ತಿತ್ತು. ಇನ್ನೂ ಕೆಲ ಕ್ಷಣ ಅಲ್ಲೇ ಇದ್ರೆ ಎಲ್ಲಿ ತನ್ನ ಭಾವನೆ ಹೊರಬರುತ್ತೋ ಅನ್ನುವ ಭಯದಲ್ಲಿ ಹೊರಟ್ಬಿಟ್ಟಿದ್ದ ಲಂಕಾಧಿಪತಿ. ಹೊರಟ ಕಾರನ್ನೇ ನೋಡ್ತಾ ಕಣ್ತುಂಬಿಕೊಂಡು ಇವಳು ಅಷ್ಟೇ ಒದ್ದಾಡಿದ್ಲು. ಇಬ್ಬರಲ್ಲೂ ಪ್ರೀತಿ ಇದೆ. ಅವನ ಪ್ರೀತಿ ಅವಳಿಗೆ ಅರ್ಥವಾಗದಿದ್ರೂ ಒಪ್ಪಲು ತಯಾರಿಲ್ಲ ಅವಳು. ಅವಳ ಪ್ರೀತಿಗಾಗಿ ಹಂಬಲಿಸ್ತಿದ್ರೂ ಬಾಯಿ ಬಿಟ್ಟು ಹೇಳೋಕ್ಕಾಗದ ಪರಿಸ್ಥಿತಿ ಅವನಲ್ಲೀಗ. ನೋಡೋಣ, ಸೋತು ನಿನ್ನೊಲವಿಗೆಅಧಿಪತಿನಾ ಅಂತ ಮೆರೆಯುತ್ತಾನ, ಗೆಲ್ಲೋ ಹಠದಲ್ಲಿ ಕೇವಲ ಲಂಕಾಧಿಪತಿಯಾಗಿ ಉಳಿಯುತ್ತಾನ? ಮತ್ತೆ ರಾಜ್ಕುಮಾರನ ಪಪ್ಪ ಯಾಕೆ ಬಿಟ್ಟು ಹೋಗಿದ್ದು ತಾತ? ಪಾಪ ಅಲ್ವಾ ರಾಜ್ಕುಮಾರ ಎಂದು ಪುಟಾಣಿ ಅಜ್ಜನ ತೊಡೆ ಮೇಲೆ ಮಲಗಿ ಕತೆ ಕೇಳುವಾಗ, ಪುಟ್ಟ ರಾಜ್ಕುಮಾರನ ಎತ್ತಾಡಿಸುವ ಆಸೆಯಲ್ಲಿ ರಾಜ ಹಗಲು ರಾತ್ರಿ ಕನಸು ಕಂಡಿದ್ದ. ಆದರೆ ರಾಣಿಯ ನಿರ್ಧಾರ ಆ ಆಸೆಗಳಿಗೆ ತಣ್ಣೀರೆರಚುವ ಹಾಗೆ ಮಾಡಿತ್ತು. ಸಣ್ಣ ಜಗಳ ದೊಡ್ಡದಾಗಿ ಬೆಳೆಯುವಂತೆ ಮಾಡ್ತು. ಇಬ್ಬರ ಜಗಳದಲ್ಲಿ ಎಂದು ತಾತ ಹೇಳುವಾಗ, ಗೊತ್ತಾಯ್ತು ಗೊತ್ತಾಯ್ತು ನನಗೆ, ರಾಜ್ಕುಮಾರನಿಗೆ ಮೋಸ ಆಯಿತು ಅಲ್ವಾ ತಾತ ಎಂದ. ಹೌದು ಕಂದ ಎನ್ನುವ ವೇಳೆಗೆ, ಚೋಟು ಈಗ ಹುಷಾರ ಮಗ್ನೆ ಎನ್ನುವ ಸಿರಿ ಧ್ವನಿ ಕೇಳಿಸ್ತು. ಅಮ್ಮ ಇವತ್ತು ಬೇಗ ಬಂದಿತ್ತು ನೋಡಿ ಓಡೋಡಿ ಬರುವ ಚೋಟು, ಮೊಮ್ಮ ಏನೋ ಇವತ್ತು ಬೇಗ ಬಂದ್ಬಿಟ್ರಿ, ನನಗೆ ಹುಷಾರಿಲ್ಲ ಅಂತಾನಾ ಎಂದು ಕೇಳಿದ. ಮಗಳ ಅವತಾರ ಕಂಡು ರಮಣಕಾಂತ್, ಏನಾಯ್ತಮ್ಮ ಸಿರಿ, ಯಾಕೆ ಒಂಥರ ಇದ್ಯಾ, ಸಿರಿಯ ತುದಿ ಹರಿದಿದೆ ಎಂದರು. ಏನಿಲ್ಲಪ್ಪ, ಅದು ದಾರಿಯಲ್ಲಿ ಬರುವಾಗ ಯಾರಿಗೋ ಏಟಾಗಿತ್ತು, ಅವ್ರ ಕೈಗೆ ಬಟ್ಟೆ ಕಟ್ಟಿದೆ, ಅದಕ್ಕೆ ಹರಿದಿದೆ ಅಷ್ಟೆ ಎಂದ್ಲು. ಪುಟಾಣಿ ಎತ್ತರಕ್ಕೆ ಕೂತವಳು ಅವನ ಕೊರಳು ಹಣೆ ಮುಟ್ಟಿ ನೋಡ್ತಾ, ಜ್ವರ ಕಮ್ಮಿ ಆಗಿದ್ಯಲ್ವಾಪ ಎಂದು ಅಪ್ಪನ ಕಡೆ ನೋಡಲು, ಇವನ ಫ್ರೆಂಡ್ BM ಕಡೆಯವರು ಮನೆಗೆ ಡಾಕ್ಟರ್ನ ಕರೆಸಿದ್ರಮ್ಮ, ಅವ್ರು ಇವನಿಗೆ ಇಂಜೆಕ್ಷನ್ ಕೊಡದೆ ಟ್ಯಾಬ್ಲೆಟ್ ಸಿರಪ್ ಕೊಟ್ಟು ಹೋದ್ರು, ಹಾಕಿ ಮಲಗಿಸಿದ್ದೆ, ಈಗ ಪೂರ್ತಿ ಗುಣ ಆಗಿದ್ದಾನೆ ಎಂದರು ರಮಣಕಾಂತ್. ಆ BM ಯಾರೆಂದು ತಿಳಿದಿದ್ದ ಸಿರಿಗೆ ಮನ ಚಿವುಟಿದ ಹಾಗೆ ಅನುಭವವಾಯಿತು. ತನ್ನ BM ಒಳ್ಳೆಯವರು ಅಂತ ಬೀಗುವ ಹಾಗೆ ಜೋರು ಧ್ವನಿ ಎತ್ತಿ, ಮಮ್ಮ ನಾನು ಹೇಳಿಲ್ವಾ BM is too good, ನೀವೇ ಅವರನ್ನ ಕಳ್ಳ ಅಂದಿದ್ದು, BM is my favourite friend, ನನಗೆ ಹುಷಾರಿಲ್ಲ ಅಂತ ಎಷ್ಟು ಬೇಜಾರಾದರೂ ಗೊತ್ತಾ, ನಾನಿವತ್ತು ಅವರನ್ನು ಈಚೆ ಮೀಟ್ ಮಾಡಿದೆ, ಅವರು ಯಾರನ್ನೋ ನೋಡೋಕ್ಕೆ ಇಲ್ಲಿಗೆ ಬಂದಿದ್ರು, ಮತ್ತು ಅವರ ಕೋಕು ಕಿತ್ಕೊಂಡು ಕುಡ್ದೆ, ಚೂರು ಬೈಲಿಲ್ಲ ಗೊತ್ತಾ ಎಂದು ನಗುತ್ತಾ ಚೋಟು ಹೇಳುವಾಗ ಅವನ ಗುಳಿಕೆನೆ ನೋಡುವ ಸಿರಿಗೆ ವಿರಾಜ್ ನೆನಪಾಯಿತು. ಅವಳ ಪ್ರತಿ ಕಷ್ಟದಲ್ಲೂ ಬಂದು ಸಹಾಯ ಮಾಡುವುದು ನೆನೆದವಳಿಗೆ ಒಂಥರ ಹಿಂಸೆ ಅನ್ನಿಸ್ತು. BM ಕಳ್ಳ ಅಲ್ಲ, ಅವರು ತುಂಬ ಒಳ್ಳೆಯವರು, ಅವ್ರ ಮನಸ್ಸು ಸಿಕ್ಕಾಪಟ್ಟೆ ಒಳ್ಳೆ ಮನಸ್ಸು, ಅವ್ರು ಯಾವತ್ತೂ ಹಿಂಸೆ ಮಾಡಲ್ಲ, ಅವ್ರು ಯಾವತ್ತೂ ನೋವು ಮಾಡಲ್ಲ. ಈ ಮೊಮ್ಮ ಯಾವತ್ತೂ BM ಬಗ್ಗೆ ತಪ್ಪಾಗಿ ಮಾತಾಡಲ್ಲ, ಓಕೆನಾ ಎಂದ್ಲು. ಹೇ ಸ್ವೀಟ್ ಮೊಮ್ಮ, I love you ಎಂದು ಕೋಳಿಗಪ್ಪಿದ. ಯಾಕೋ ರಮಣಕಾಂತ್ಗೆ ಮಗಳ ವಿಚಿತ್ರ ವರ್ತನೆ ಅನುಮಾನ ತರಿಸ್ತು. ಈ BM ಯಾರು, ಅವರನ್ನ ನೋಡ್ಬೇಕಲ್ಲ ಎಂದ್ಕೊಂಡ್ರು. ಒಂದ್ ಕಡೆ ವಿರಾಜ್ ಸರ್ ತಮಗೆ ಗೊತ್ತಿಲ್ಲದೆ ತಮ್ಮ ಮಗನ ಮೇಲೆ ಕಾಳಜಿ ತಗೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ತಮ್ಮ ಹೆಂಡತಿನ ರಕ್ಷಿಸ್ತಿದ್ದಾರೆ. ಆದರೆ ನನ್ನ ಮನಸ್ಸು ಮಾತ್ರ ಯಾಕಿಷ್ಟು ಕಲ್ಲಾಗಿದೆ ತನ್ನಲ್ಲೇ ಹೇಳ್ಕೊಂಡು, ಮಗನು ತನ್ನ ಬಳಿ ಎಂದಿನಂತೆ ಮಾತಾಡ್ತಾ ಇದ್ದಾನಲ್ಲ ಎನ್ನುವ ಅನುಮಾನದಲ್ಲಿ, ಚೋಟು ಮೊಮ್ಮ ಮೇಲೆ ಸ್ಟ್ರೈಕ್ ನಿಲ್ಲಿಸ್ಬಿಟ್ಟ ಎಂದು ಕೇಳಿದ್ಲು. ಎಸ್ ಮಮ್ಮ, ನನ್ನ ಫ್ರೆಂಡ್ BM ಹೇಳಿದ್ರು, ಹೇಗೆ ಗಣೇಶ ಹಬ್ಬ ಬರೋ ಟೈಮ್ಗೆ ಬರುತ್ತೋ ಹಾಗೆ ಪಪ್ಪ ಯಾವಾಗ ಬರಬೇಕೋ ಅಂತ ಡೇಟ್ ಡಿಸೈಡ್ ಆಗಿರುತ್ತೆ, ಆಗಲೇ ಬರೋದು ಅಂತ. ಅದಕ್ಕೆ ನಾನು ಇನ್ಮೇಲೆ ನಿಮಗೆ ಪಪ್ಪ ಬಗ್ಗೆ ಹೇಳಿ ಅಂತ ಕೇಳಿ ಹಠ ಮಾಡಲ್ಲ, ಅವರು ಬರೋವರೆಗೂ ಕಾಯ್ತೀನಿ ಎಂದನು ಚೋಟು. ಅವನ ಮಾತು ಕೇಳ್ತಾ ತನ್ನ ಮನಸ್ಸಿನ ಮಾತುಗಳನ್ನು ತಡೆದಿಟ್ಟುಕೊಳ್ಳಲಾಗದೆ ಹಾಗೆ ಎದ್ದು ನಿಂತವಳು, ಅಪ್ಪ ನಾನೀಗ ಬಂದೆ ಎಂದು ರೂಮಿಗೆ ಓಡಿ ಬಾಗ್ಲಾಕೊಂಡು ಜೋರಾಗಿ ಅತ್ತಳು. ತಾನು ಮಾಡ್ತಾ ಇರೋದು ಸರಿಯಲ್ಲ ಅನ್ನೋ ಗಿಲ್ಟಿ ಈಗೀಗ ಅವಳಿಗೆ ಶುರುವಾಗ್ತಿತ್ತು. ಆದರೆ ಯಾಕೋ ಅವಳ ಮನಸ್ಸಿನ್ನೂ ಕರಗ್ತಿಲ್ಲ. ಆಫೀಸಿನ ಬದಲು ಮನೆಗೆ ಬರುವ ವಿರಾಜ್ ಕೂಡ ಸಿರಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದ. ಅವನಿಗೆ ಅವಳ ಮೇಲಿರೋ ಬೆಟ್ಟದಷ್ಟು ಪ್ರೀತಿನ ಬಾಯ್ಬಿಟ್ಟು ಹೇಳೋ ಮನಸ್ಸಿತ್ತು. ಆದರೆ ಅವಳಲ್ಲಿ ಬಾಯಿಗೆ ಬಂದಿದ್ದು ಹೇಳಿ ತಿರಸ್ಕರಿಸ್ತಾಳೋ ಎನ್ನುವ ಹೆದರಿಕೆಯೂ ಇತ್ತು. ಹೀಗಾಗಿ ತನ್ನ ಎಲ್ಲ ಭಾವನೆಗಳನ್ನು ಕಟ್ಟು ಹಾಕಿ ಒಂದೇ ಸಮನೆ ಪೆಗ್ ಗಂಟಲಿಗೆ ಇಳಿಸ್ಕೊಂಡು ಮಲಗ್ಬಿಟ್ಟ. ಬಾಸ್ಗೆ ಏನಾಯಿತು? ಅಲ್ಲಿ ಮೇಡಮ್ ಏನಾದರೂ ಅಂದಿರಬಹುದಾ? ಪಾಪ ಬಾಸ್, ಮೇಡಮ್ ಯಾಕಿಷ್ಟು ಕಲ್ ಮನಸ್ಸು ಮಾಡ್ಕೊಂಡಿದ್ದಾರೆ? ರಾಯ್ರೆ, ಈ ಜೋಡಿನ ಆದಷ್ಟು ಬೇಗ ಒಂದ್ ಮಾಡೋದಕ್ಕೆ ಸಹಾಯ ಮಾಡಪ್ಪ ಎಂದ್ಕೊಂಡು ಬಾಸ್ ಮೇಲೆ ಬೆಡ್ಶೀಟ್ ಹೊದಿಸಿ ತಾನೂ ಮಲಗಲು ಹೋದಾಗ ಅವನ ಫ್ರೆಂಡ್ ಕಾಲ್ ಮಾಡ್ದ. ಹೇಳು ಮ್ಯಾಗಿ ಎನ್ನಲು, ನೀನು ಇನ್ಸ್ಟಾದಲ್ಲಿ ಫೋಟೋ ಕಳಿಸಿದ್ದಲ್ಲ, ಆ ಹುಡುಗಿ ಡೀಟೇಲ್ಸ್ ಫಾರ್ವರ್ಡ್ ಮಾಡಿದ್ದೀನಿ, ಅವಳ ಫೋನ್ ನಂಬರ್ ಸಮೇತ ಇದೆ ಎಂದನು ಅವನ ಫ್ರೆಂಡ್. Thanks ಕಣೋ ಎಂದು ಕರೆ ತುಂಡು ಮಾಡಿ ರಮ್ಯಾ ನಂಬರ್ ಸೇವ್ ಮಾಡಿಕೊಂಡು, ಇವಳು ಸಿರಿ ಮೇಡಮ್ ಕ್ಲೋಸ್ ಫ್ರೆಂಡ್, ಇವಳಿಗೆ ವಿರಾಜ್ ಸರ್ ಪರಿಚಯ ಮೊನ್ನೆ ಚೋಟು ಕಡೆಯಿಂದ ಆಯಿತು ಅನ್ನೋ ಬಿಲ್ಡಪ್ ಕೊಟ್ಲು. ನಿಜಕ್ಕೂ ಸಿರಿ ಮೇಡಮ್ ಗಂಡ ವಿರಾಜ್ ಸರ್ ಅಂತ ಇವಳಿಗೆ ಗೊತ್ತಿಲ್ವಾ? ಗೊತ್ತಿತ್ತು ಅಂತಾನೆ ಇವಳು ವಿರಾಜ್ ಸಿಬೋಳು ವಿರಾಜ್ ಸರ್ ಅನ್ಲಾ? ಅನುಮಾನದ ಬೆಟ್ಟ ಬೆಳೀತಿದೆ, ಏನೋ ಡ್ರಾಮಾ ಮಾಡ್ತಾ ಇದ್ದಾಳೆ. ಇವಳನ್ನು ಹಿಡಿದ್ರೆ ಸಿರಿ ಮೇಡಮ್ ವಿರಾಜ್ ಸರ್ ಸಮಸ್ಯೆ ಕ್ಲಾರಿಟಿ ಸಿಗುತ್ತೆ ಎಂದ್ಕೊಂಡವ ರಮ್ಯಾ ಆಂಟಿ ಎಂದು ಆ ನಂಬರ್ನ ಸೇವ್ ಮಾಡ್ಕೊಂಡ. ನಿಮ್ಮ ಪ್ರೀತಿ ತುಂಬಿದ ಪ್ರತಿಕ್ರಿಯೆಗಳು ನಿಜಕ್ಕೂ ಸ್ಫೂರ್ತಿ ತುಂಬಿದ ವಿಡಿಯೋ ಹಾಕೋದಕ್ಕೆ ನಿಮ್ಮ ಎಂದಿನಂಥ ಸ್ಫೂರ್ತಿ ತುಂಬುವ ಪ್ರತಿಕ್ರಿಯೆಯ ನಿರೀಕ್ಷೆಯಲ್ಲಿ ನಾನು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಬನ್ನಿ ನೋಡೋಣ. ಯಾಕೋ ಚೋಟು ತನ್ನ ಪುಟಾಣಿ ಗ್ಯಾಂಗ್ ಮೇಲೂ ಮುನಿಸ್ಕೊಂಡು ಒಬ್ನೇ ಕೂತಿದ್ದ. ಎಲ್ಲ ಕೆಲಸ ಬಿಟ್ಟು ಪಾರ್ಕ್ ಕಡೆಗೆ ಮುಖ ಮಾಡ್ತಾ ಬರುವ ಲಂಕಾಧಿಪತಿ, ಏನು ನಮ್ಮ ಚೋಟ ಮಹಾರಾಜರು ಗಾಢ ಯೋಚನೆ ಮಾಡ್ತಾ ಇದ್ದಾರೆ ಎಂದಾಗ, ಓಯ್ BM ನೀವಾ, ನನ್ನ ಕಷ್ಟ ಯಾರಿಗೆ ಹೇಳೋದು ಅಂತ ಯೋಚನೆ ಮಾಡ್ತಿದ್ದೆ ಎಂದ ಪುಟಾಣಿ. ಯಾವ ರಾಜ್ಯದ CM seat ಬೇಕೋ ಕೇಳಿ ಬಾಸ್ ಎಂದ ದಿಗಂತ್ ಕಡೆಗೆ ದುರುಗುಟ್ಟಿ, BM ಈ ಕೆಲ್ಸಕ್ಕೆ ಬಾರೋ ಡ್ರೈವರ್ನಾ ಎಂದು ಪುಟಾಣಿ ಹೇಳೋ ಮುನ್ನವೇ CM ನಿಮ್ಮ ಕಷ್ಟ ಕೇಳೋಕೆ ಈ ಕಿವಿ ಹುಟ್ಟಿರೋದು, ಅದೇನು ಅಂತ ಹೇಳಿ, ಈ ಕೆಲಸಕ್ಕೆ ಬಾರದವರ ಮ್ಯಾಟರ್ ನಮ್ಮಂಥ ರಾಜರಿಗೆ ಸರಿಯಲ್ಲ ಎಂದು ಪುಟಾಣಿ ಪಕ್ಕ ಕೂತ ವಿರಾಜ್. BM ನಾಳೆ ಸ್ಕೂಲ್ನಲ್ಲಿ ಚಿಲ್ಡ್ರನ್ಸ್ ಡೇ ಇದೆ ಎಂದನು ಪುಟಾಣಿ. ಸೊ ಎಂದಾಗ, ಫ್ಯಾಷನ್ ಶೋ ಇದೆ, ನಾನು ನಾಳೆ ಯಾವ ಗೆಟಪ್ ಹಾಕಿ ಹೋಗೋದು ಅನ್ನೋದೇ ಚಿಂತೆ ಎಂದ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.